ನಮಸ್ಕಾರ, Balu Smiles YouTube ಚಾನಲ್ಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೀನಿ. ಮಿತ್ರರೇ, ನಾವು ಬಹಳಷ್ಟು ಜನಗಳನ್ನ ನಮ್ಮ ಸುತ್ತಮುತ್ತ ಕಾಣ್ತೀವಿ. ಒಬ್ಬೊಬ್ಬರು ಒಂದೊಂದು ರೀತಿಯ ವಿಚಾರಗಳನ್ನ ವಿಶೇಷವಾಗಿ ಇಟ್ಕೊಂಡಿರ್ತಾರೆ. ಆದರೆ ಅವ್ರು ನಮ್ಮ ಪಕ್ಕನೇ ಇದ್ದರೂ ಅವರ ಬಗ್ಗೆ ಹೆಚ್ಚಿನ ವಿಚಾರಗಳು ತಿಳಿದಿರೋಲ್ಲ. ಅವ್ರು ನಮಗೆ ಸೆಲೆಬ್ರಿಟಿ ಅಂತ ಅನಿಸೋದೇ ಇಲ್ಲ. ಆದ್ರೂ ಅವ್ರು ಯಾವುದೋ ಒಂದು ಸಮಯದಲ್ಲಿ ಅವ್ರ ಬೆಳಕಿಗೆ ಬಂದು ಅವರು ಬಹಳ ಪ್ರಖ್ಯಾತಿ ಆದಾಗ ಅಯ್ಯೋ ಇವ್ರು ನಮ್ಮ ಪಕ್ಕನೇ ಇದ್ರಲ್ಲ ಅಂತ ಅನಿಸುತ್ತೆ. ಅಂತಹ ಒಬ್ಬ ವ್ಯಕ್ತಿನ ನಾವು ಇವತ್ತು ಭೇಟಿ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಏನು ವಿಶೇಷ ಅಂತೀರಾ? ನಿಮಗೆ ಕಲ್ಪನೆನೇ ಮಾಡ್ಕೊಳ್ಳೋಕ್ಕಾಗಲ್ಲ, ಅಷ್ಟೊಂದು ವಿಶೇಷವಾದಂಥ ಕರೆನ್ಸಿಗಳಿದೆ, ಕಾಯಿನ್ಸ್ ಇದೆ, ಸ್ಟ್ಯಾಂಪ್ಸ್ ಇದೆ, ಜೊತೆಗೆ ಹಲವಾರು ಕ್ಷೇತ್ರಗಳ ಪ್ರಸಿದ್ಧ ವ್ಯಕ್ತಿಗಳ ಆಟೋಗ್ರಾಫ್ಸ್ ಇದೆ. ಬಹಳಷ್ಟು ಶ್ರಮಪಟ್ಟು ಇದನ್ನು ಅವರು ಇದನ್ನು ಕಲೆಕ್ಟ್ ಮಾಡಿದ್ದಾರೆ. ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಒಂದು ವಿಶೇಷವಾದ ವ್ಯಕ್ತಿಯನ್ನು ನಿಮಗೆ ಪರಿಚಯ ಮಾಡ್ಕೊಳ್ಳೋದಕ್ಕೆ ನಾವೆಲ್ಲ ಸಂತೋಷದಿಂದ ನಿಮ್ಮನ್ನು ಸ್ವಾಗತ ಮಾಡ್ತಾಯಿದ್ದೀವಿ. ಬನ್ನಿ ಹೋಗೋಣ. ಆದಮೇಲೆ ಈಗಷ್ಟೇ ನಿಮಗೆ ಹೇಳಿದೆ, ಒಬ್ಬ ಬಹಳ ಅಪರೂಪದ ಒಬ್ಬ ಸೆಲೆಬ್ರಿಟಿ ಅವ್ರನ್ನ ಭೇಟಿ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ ಅಂಥೇಳಿ. ಈಗ ಅವ್ರ ಹತ್ರನೇ ಬಂದಿದ್ದೀವಿ. ಬಹಳ ವಿಶೇಷವಾದಂಥ ವಿಚಾರಗಳನ್ನ ಅವರು ನಮಗೆ ತಿಳಿಸ್ಕೊಡ್ತಾರೆ. ಮೊದಲನೇದಾಗಿ ನಮ್ಮ ಚಾನಲ್ ಸಂಪ್ರದಾಯನ ಒಂದಿದೆ. ಯಾವುದೇ ಒಂದು ವಿಚಾರ ಮಾತಾಡೋದಕ್ಕಿಂತ ಮುಂಚೆ ಸಿಹಿ ಕೊಟ್ಟು ಮಾತಾಡೋದು ಒಂದು ಸಂಪ್ರದಾಯ. ಹಾಗಾಗಿ ಈ ಸಿಹಿಯಾದ ಒಂದು ತಿಂಡಿಯೊಡನೆ ಅವ್ರನ್ನ ನಾವು ಸ್ವಾಗತ ಮಾಡ್ತಾ ಇದ್ದೀವಿ.
Thank you sir, thank you very much, very kind of you.
ಜೊತೆಗೆ ಈ ಒಂದು ಚಾನಲ್ಗೆ ಅವರು ಭೇಟಿ ನೀಡಿದ ಒಂದು ಸಂದರ್ಭನ ಒಂದು ನೆನಪಿನಲ್ಲಿ ಇಡಬೇಕು ಅನ್ನೋದಕ್ಕೋಸ್ಕರ ಒಂದು ನೆನಪಿನ ಕಾಣಿಕೆಯನ್ನು ಕೊಡೋ ಒಂದು ಹವ್ಯಾಸ ಇದೆ. ಅದನ್ನು ಸಹಿತ ಸರ್ಗೆ ಇದು ಈ ಮೂಲಕ ಕೊಡ್ತಾ ಇದ್ದೀವಿ.
Oh, so nice of you sir, thank you very much, very kind of you.
ನಮಸ್ಕಾರ ಸರ್, ಇವತ್ತು ನಿಮ್ಮನ್ನು ಭೇಟಿ ಮಾಡ್ತಾರೆ ತುಂಬ ಬಹಳ ಸಂತೋಷ ಆಗ್ತದೆ.
ನಮಸ್ಕಾರ. Thank you, thank you sir, thank you very much.
ಈಗ ಒಂದು ಸಣ್ಣ ಪರಿಚಯ ತಮ್ಮ ಬಗ್ಗೆ.
ಸರ್, ನನ್ನ ಹೆಸರು ವಿಶ್ವನಾಥ್ ಅಂತ. ನಾನು ಹೊಸಕೆರೆಹಳ್ಳಿ ಬೆಂಗಳೂರಿನಲ್ಲಿ ವಾಸವಾಗಿದ್ದೀನಿ. ನಾನು ಮೊದಲು ಮಾನವ ಸಂಪನ್ಮೂಲದ ವ್ಯಕ್ತಿಯಾಗಿ ದುಡಿದಿದ್ದೀನಿ ಇಪ್ಪತ್ತ್ನಾಲ್ಕು ವರ್ಷ. ಆ ಕಚೇರಿಯಲ್ಲಿ ನನ್ನ ಮ ಹೆಂಡತಿ ಕೂಡ ನನಗೆ ಸಹಾಯ ಮಾಡಿದ್ಲು. ಸೊ ಹೀಗಾಗಿ ಅದು ಅವ್ಯಾಹತವಾಗಿ ಇಪ್ಪತ್ತ್ನಾಲ್ಕು ವರ್ಷ ಸಾಗಿ ಬಂತು. ನನಗೆ ಒಬ್ಬ ಮಗಳು, ಒಬ್ಬ ಮಗ ಮತ್ತು ಅಳಿಯ, ಸೊಸೆ, ಮೊಮ್ಮಗಳು, ಮೊಮ್ಮಗ ಎಲ್ಲರೂ ಇದ್ದಾರೆ. ನನ್ನ ಹವ್ಯಾಸಕ್ಕೆ ಎಲ್ಲರೂ ಸಹಾಯ ಮಾಡ್ತಾರೆ. ಇವತ್ತು ನಾನು ಏನಿದ್ದರೂ ಅವರೆಲ್ಲರ ಸಹಾಯದಿಂದಾಗಿ ಇದನ್ನು ಮಾಡ್ಕೊಂಡು ಬಂದಿದ್ದೀನಿ. ಈ ಸಂಗ್ರಹ ನಲವತ್ತೆರಡು ವರ್ಷಗಳಿಂದ ನಾನು ಮಾಡ್ಕೊಂಡು ಬಂದಂಥದ್ದು ಇವತ್ತು ಈ ಹಂತವನ್ನು ತಲುಪಿದೆ. ನಾನು ಇದುವರೆಗೂ ಎಪ್ಪತ್ತ್ಮೂರು ಕಡೆಗಳಲ್ಲಿ ನನ್ನ ಪ್ರದರ್ಶನವನ್ನು ಮಾಡಿದ್ದೀನಿ. ಅದು ಬೆಂಗಳೂರು ಮತ್ತು ಬೆಂಗಳೂರಿನ ಹೊರಗೂ ಕೂಡ ಕರ್ನಾಟಕದ ಎಲ್ಲ ಕಡೆ, ಗುಲ್ಬರ್ಗ, ಹೊಸಪೇಟೆ, ಮತ್ತು ಚಾಮರಾಜನಗರ, ರಾಮನಗರ, ಹೀಗೆ ಅನೇಕ ಕಡೆ ನಾನು ನನ್ನ ಪ್ರದರ್ಶನಗಳನ್ನ ಮಾಡಿದ್ದೀನಿ. ಎಲ್ಲ ಸ್ಕೂಲು ಕಾಲೇಜಿನವರು ಅದನ್ನು ನೋಡಿ ಭಾಳ ಮೆಚ್ಚುಗೆಯನ್ನು ಸೂಚಿಸಿದ್ದಾರೆ. ಅನೇಕ ಸಂಘ ಸಂಸ್ಥೆಗಳು ನನಗೆ ಪ್ರಶಸ್ತಿಗಳನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತಿನ ದಿವಸ ನಮ್ಮ ಬಾಲು ಅವ್ರಿಗೆ ಈ ಒಂದು ನನ್ನ ಸಂಗ್ರಹದ ಒಂದು ಸಣ್ಣ ಕಿರುಪರಿಚಯವನ್ನು ಮಾಡಿಕೊಡ್ಬೇಕು ಅಂತ ಬಯಸಿದ್ದೀನಿ. ಹಾಗಾಗಿ ಬನ್ನಿ ಬಾಲು ಅವರೇ, ದಯವಿಟ್ಟು ನೋಡಿ ಬನ್ನಿ.
ನಮಸ್ಕಾರ, ಬನ್ನಿ ಬನ್ನಿ ಸರ್ ಪ್ಲೀಸ್.
ಸರ್, ನೀವು ನೋಟನ್ನು ನೋಡಿದ್ದೀರಿ, ಭಾಳಷ್ಟು ನೋಟನ್ನು ಎಣಿಸಿದ್ದೀರಿ ಅನಿಸುತ್ತೆ.
ಹ್ಞೂ
ಹೀಗಾಗಿ ನೋಟಲ್ಲಿ ಎಷ್ಟು ಡಿಜಿಟಿನ ಸಂಖ್ಯೆ ಇರುತ್ತೆ ಏನಾದರೂ ಹೇಳ್ಬೋದಾ?
ಆರು ಡಿಜಿಟು.
ಆರು, ಕರೆಕ್ಟಾಗಿ ಹೇಳಿದ್ರಿ ನೀವು. ಇದು ನನಗೆ ನೀವು ಹೇಳಿದಂಥ ಮೊದಲನೇ ವ್ಯಕ್ತಿ. ಇದಕ್ಕೆ ಇಪ್ಪತ್ತೈದು ವರ್ಷ ಬ್ಯಾಂಕಲ್ಲಿ ಕ್ಯಾಶಿಯರ್ ಆಗಿದ್ದು ಕೆಲಸ ಮಾಡಿದವರು ಕೂಡ ಹೇಳಿರಲಿಲ್ಲ.
ಹ್ಞೂ
ಅವ್ರನ್ನ ಕೇಳಿದೆ ನಾನು, ಏನಪ್ಪ ಕೆಲಸ ಮಾಡ್ತಿಲ್ಲ, ಏನು ಎಂಟು ಅವರು ಕೆಲಸ ಮಾಡ್ತಾನೆ ಇದೆಯಾ, ನೋಡಲಿಲ್ಲ ಅಂತ. ಇಲ್ಲ, ಅದ್ರ ಕಡೆ ಗಮನ ಇರಲಿಲ್ಲ ನನಗೆ ಅಂದರು. ಇದರ ವಿಶೇಷತೆ ಏನು ಅಂದರೆ ಸರ್, ಈ ಮೊದಲಿನ ಮೂರು ಸಂಖ್ಯೆ ಏನಿದೆ ಇದು ಸೀರೀಸ್ ಅಂತ ಕರಿತೀವಿ, ಈ ಇದು ಸೀರಿಯಲ್ ನಂಬರ್ಗಳು.
ಹ್ಞೂ ಹ್ಞೂ ಹ್ಞೂ
ಈ ಝೀರೋ ಝೀರೋ ಎ ಇಂದ ಯಾವುದೇ ನೋಟಿನ ಸೀರೀಸು ಸ್ಟಾರ್ಟ್ ಆಗುತ್ತೆ, ಆಮೇಲೆ ಅನೇಕ ಸೀರೀಸ್ಗಳಲ್ಲಿ ಅದು ವ್ಯಕ್ತವಾಗುತ್ತೆ.
ಹ್ಞೂ
ಇದರಲ್ಲಿ ವಿಶೇಷತೆ ಏನು ಅಂದರೆ, ಇದು ಹೊಸ ನೋಟು ಒಂದು ರೂಪಾಯಿದು, ಝೀರೋ ತ್ರೀ ಝೀರೋ ಕಾಮನ್ನು, ಸಿಕ್ಸ್ ಒನ್ನಿಂದ ಸಿಕ್ಸ್ ನೈಂಟಿ
ಹ್ಞೂ six one zero, six two zero, six three zero, six four zero, six five zero, six six zero, six seven zero, six eight zero, six nine zero.
ಆ ಥರ ಅದು ಇರೋದು.
ಹ್ಞೂ
ಇದನ್ನು ಕಲೆಕ್ಟ್ ಮಾಡೋದು ಅತ್ಯಂತ ವಿಶೇಷತೆಯಿಂದ ಉಳ್ಳದ್ದು. ಹಾಗೆ ಇಲ್ಲಿ ನೋಡಿ ಅಲಿಟ್ರೇಷನ್ ನಂಬರ್ಗಳು ಅಂತ.
ಹ್ಞೂ
ಇಲ್ಲಿ ನೋಡಿ zero one two zero one two, one two three one two three, two three four two three four, ಹಾಗೆ ಹೋಗಿ eight nine zero eight nine zero
ಹ್ಞೂ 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 okay. ನೋಡಿ ಇಲ್ಲಿ ವೀಕ್ಷಕರೇ, one two zero one two zero one two, one two three one two three, two three four two three four, three four five three four five, four five six four five six, five six seven five six seven, six seven eight six seven eight, seven eight nine seven eight nine, eight nine zero eight nine zero.
zero one two.
ಅಂದರೆ ನಿಮಗೆ ಒನ್ ಟು ತ್ರೀ ಫೋರ್ ಫೈವ್ ಇದಿತ್ತಂದರೆ ನಿಮ್ಗೆ ಇಲ್ಲಿ ಸುಲಭ ಇನ್ನೊಂದ್ಸರಿ ನೆನಪಿಸ್ಕೊಳ್ಳೋದಕ್ಕೆ.
Okay ನೋಡಿ, ಆಮೇಲೆ ಇದ್ರದ್ದು ವಿಶೇಷತೆ ಏನು ಅಂತಂದರೆ ಇದರ ಎಲ್ಲ ಸೀರೀಸ್ಗಳು ಏಯ್ಟಿ ಬಿ ಒಳಗಿದೆ, ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ
ಇಲ್ಲಿ triple zero one zero two ಇದೆ.
ಓಕೆ.
ಸರ್ ಬಲವರೆ, ಇಲ್ಲಿ ಕನ್ನಡಿ ಇಟ್ಟರೆ ಕನ್ನಡಿ ಒಳಗೆ ಯಾವ ಸಂಖ್ಯೆ ಕಾಣುತ್ತೆ?
ಹ್ಞೂ
ಒನ್ ಜೀರೋ ಟು ಮತ್ತು ಮೂರು ಸೊನ್ನೆ ಕಾಣುತ್ತೆ ಅಲ್ವಾ?
ಹೌದು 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 ಹೌದು.
ಅದಕ್ಕೆ ಮಿರರ್ ನಂಬರ್ ಅಂತೀವಿ, ಅದು ಇಲ್ಲಿದೆ ನೋಡಿ,
ಹ್ಞೂ ಓಹೋ ಓ ಬಹಳ ವಿಶೇಷನೇ ಇದು, ಬಹಳ ವಿಶೇಷನೇ.
ಒನ್ ಜೀರೋ ಟು. ಹಾಂ ಹೌದು, ಅದು ಕೂಡ ಏಯ್ಟಿ ಬಿ ಒಳಗಿದೆ.
ಹ್ಞೂ ಓ ಸೇಮ್ ಸೀರೀಸ್ ನಂಬರು ನೋಡಿ.
ಹಾಗಾಗಿ ಅದು ಹೌದು, ಇದಕ್ಕೆ ಮಿರರ್ ನಂಬರ್ ಅಂತೀವಿ. ಮೊದಲು ನೋಡಿದ್ದನ್ನು ಅಲಿಟ್ರೇಷನ್ ನಂಬರು.
ಓಕೆ.
ಇದು ನೋಡಿ ಇಲ್ಲಿ ಡಬಲ್ ಜೀರೋ ಎಲ್ಲ ಫೋರ್ಟೀನ್ ಸಿ ಎಲ್ ಇರುವಂಥದ್ದು, ಎಲ್ಲ double zero one two two one, one three three one, four five six seven eight nine.
ಹ್ಞೂ okay.
ಇದುವರೆಗೂ ನೀವು ನೋಡಿದ್ದು ಒಂದು ಐದು, ಈಗ ಇಲ್ಲಿರೋದು ಹತ್ತು ಹೊತ್ತದು.
ಹಾಂ ಸರ್, ಹತ್ತು ರೂಪಾಯಿ. ಓಕೆ.
ಇಲ್ಲಿ ಸಿಕ್ಸ್ಟಿ ಫೈವ್ ಬಿ ಒಳಗೆ ಇರೋದು ಸೀರೀಸು ಹತ್ತರಿಂದ ತೊಂಬತ್ತರವರೆಗೂ ಇದೆ.
ಹ್ಞೂ ಹ್ಞೂ
ಅದೇ ಥರ ಇದು ನೈಂಟಿ ಒನ್ ಬಿ ಸೀರೀಸಲ್ಲಿ one two three four common, ಅದಾದಮೇಲೆ ಝೀರೋ ಒನ್ನಿಂದ ಝೀರೋ ಟೆನ್ವರೆಗೂ.
ಹಾಂ, ಓ ಝೀರೋ ಒನ್ ಟು. ಹ್ಞೂ ಹ್ಞೂ, ಇದೊಂದು ವಿಶೇಷನೇ ಇದು.
ಹಾಂ, ಇಲ್ಲಿ ಸಾವಿರ ಹನ್ನೊಂದು, ಎರಡು ಸಾವಿರ ಇಪ್ಪತ್ತೆರಡು, ಮೂರು ಸಾವಿರ ಮೂವತ್ತ್ಮೂರು, ನಾಲ್ಕು ಸಾವಿರ ನಲವತ್ತ್ನಾಲ್ಕು, ಹೀಗೆ ಒಂಬತ್ತು ಸಾವಿರ ತೊಂಬತ್ತೊಂಬತ್ತಿದೆ.
ಹಾಂ. ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ಇದಾದ ಮೇಲೆ ಇದಿಷ್ಟು ಒಂದು ಸೀರೀಸ್ ಆದಮೇಲೆ ಇಲ್ಲಿ ಇನ್ನೊಂದು ಸೀರೀಸ್ ಶುರು ಆಗುತ್ತೆ.
ಓಕೆ
ಇದರ ಮಹತ್ವ ಏನು ಅಂತಂದರೆ, ವಿಶೇಷತೆ ಏನು ಅಂದರೆ, ಇದು ಒಂದೇ ಸೀರೀಸಲ್ಲಿ ಎರಡು ನಂಬರ್ಗಳ ಕಾಂಬಿನೇಷನ್ ಇದೆ.
ಫೋರ್ಟೀನ್ ಇ. ಹ್ಞೂ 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 ಓಕೆ ಹ್ಞೂ ಓಕೆ
ಉದಾಹರಣೆಗೆ ಇಲ್ಲಿ ನೂರು, ನೂರ ಹನ್ನೊಂದು, ಇನ್ನೂರು, ಇನ್ನೂರ ಇಪ್ಪತ್ತೆರಡು. ಅಂದರೆ ಇಲ್ಲಿ ನೂರರಿಂದ ಒಂಬೈನೂರ ತನಕ ಬರುತ್ತೆ, ಇಲ್ಲಿ ನೂರ ಹನ್ನೊಂದರಿಂದ ಒಂಬೈನೂರ ತೊಂಬತ್ತೊಂಬತ್ತರವರೆಗೂ ಬರುತ್ತೆ.
ಹಾಂ ಹಾಂ ಓಕೆ.
ಸರ್ ಇದು ನೋಡಿ, ಈಗ ಇಲ್ಲಿ ನೋಡಿದ್ರಲ್ಲ, ಇದರಲ್ಲಿ ಏನಂದರೆ zero one zero one zero one, zero two zero two zero two, ಹಾಗೆ ಇಲ್ಲಿ ಹನ್ನೆರಡು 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 ಇಲ್ಲಿವರೆಗೂ ಒಂದು ಸೀರೀಸಲ್ಲಿದೆ.
ಹ್ಞೂ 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 ಹ್ಞೂ
ಇಲ್ಲಿದು ಏನು ವಿಶೇಷತೆ ಅಂದರೆ, ಇದು one lakh,
okay
two lakhs, three lakhs, four lakh, five lakhs, six seven eight nine ten lakhs.
Super.
Sir ಈ ಟೆನ್ ಲ್ಯಾಕ್ದು ಸೆವೆನ್ ಡಿಜಿಟ್ ನಂಬರು.
ಹ್ಞೂ
ಈ ಸೆವೆನ್ ಡಿಜಿಟ್ ನಂಬರು ನಮ್ಮ ನೂರ ನಲವತ್ತೇಳು ಕೋಟಿ ಜನಸಂಖ್ಯೆ ಮಧ್ಯದಲ್ಲಿ ಅದು ಸಿಗಬೇಕು. ಯಾಕೆ ಅಂದರೆ ಹತ್ತು ರೂಪಾಯಿ ಕಾಮನ್ ಮ್ಯಾನ್ ನೋಟು.
ಹೌದು.
ಸೊ ಹಾಗಾಗಿ ಅದನ್ನು ಪಡೆಯುವಂಥದ್ದು ಅತ್ಯಂತ ವಿಶೇಷವಾದ್ದು ಮತ್ತು ಭಾಳ ಖಚಿತವಾದ್ದು, ಅದು ಭಾಳ ದುರ್ಲಭ ಕೂಡ, ಅದು ಸಿಗೋದಿಲ್ಲ ಭಾಳ.
ಹ್ಞೂ
ಅದಕ್ಕೆ ವಿಶೇಷವಾದಂತಹ ಕಳತಿಯನ್ನು ವಹಿಸಿ ನಾವು ಅದನ್ನು ಸಂಗ್ರಹ ಮಾಡ್ತೀವಿ.
ಅಲ್ಲ, ಅಲ್ಲಿಗೆ ಒಂದು ಪ್ರಶ್ನೆ ಬರುತ್ತೆ. ಈಗ ನಾವು ಇದುವರೆಗೆ ತಿಳ್ಕೊಂಡಿದ್ದು ಆರು ಸಂಖ್ಯೆ ಇರುತ್ತೆ ಮಾತ್ರ ಇದರಲ್ಲಿ ಅಂತ, ಇದು ಏಳು ಸಂಖ್ಯೆ ಇದೆ, ಅದು ವಿಶೇಷವಾದ ನೋಟೇನೆ ಅದು.
ಹೌದು. ಆಮೇಲೆ ಇದರಲ್ಲಿ ಸರ್ ಇದು ಭಾಳ very very rare mirror number.
ಹ್ಞೂ
ಇದನ್ನು ನೀವು ಎಲ್ಲೂ ನೋಡಲಿಕ್ಕೆ ಸಾಧ್ಯವೇ ಇಲ್ಲ, ಯಾವ ಕಲೆಕ್ಟರ್ಗಳು ಇದನ್ನು ಮಾಡಿಲ್ಲ.
ಹ್ಞೂ ಹ್ಞೂ ಓಕೆ.
ಇದರಲ್ಲಿ ವಿಶೇಷತೆ ಏನಂದರೆ, ಇದು ನೋಡಿ ಒನ್ ಲ್ಯಾಕು, ಇಲ್ಲಿ ಐದು ಸೊನ್ನೆ ಒಂದು, ಇಲ್ಲಿ ಹನ್ನೊಂದು ಹನ್ನೊಂದು, ನೂರ ಹನ್ನೊಂದು ನೂರ ಹನ್ನೊಂದು, ನಾಲ್ಕು ಒಂದು ನಾಲ್ಕು ಒಂದು, ಐದು ಒಂದು ಐದು ಒಂದು, ಆರು ಒಂದು ಆರು ಒಂದು.
ಹ್ಞೂ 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 ಓ ಹ್ಞೂ ಹ್ಞೂ ಓ ಸೂಪರ್.
ಇದು ಒಂದರಲ್ಲಿ.
ಹ್ಞೂ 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 ಹ್ಞೂ
ಅದೇ ಥರ ಎರಡು ಇದು ಸರ್, ಇದು ಮೂರು,
ಹ್ಞೂ
ಹಾಗೆ ಇದು ನಾಲ್ಕು,
ಹ್ಞೂ
ಇದು ನೋಡಿ ಐದು,
ಹ್ಞೂ
ಆರರಲ್ಲೂ ಅದೇ ಥರ ಇದೆ.
ಓಕೆ.
ಇದು ಏಳು, ಇದು ಎಂಟು.
ಹ್ಞೂ ಹ್ಞೂ
ಇದು ಬಹಳ ಅತ್ಯಂತ ವಿಶೇಷವಾದ್ದು. ಮುಂದೆ ಒಂಬತ್ತು ಕೂಡ ತೋರಿಸ್ತೀನಿ. ಇಲ್ಲಿ ಒಂಬತ್ತು ಕೂಡ ಇದೆ. ಒಂಬತ್ತು ಒಂಬತ್ತು ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು ಒಂಬೈನೂರ ತೊಂಬತ್ತೊಂಬತ್ತು ಮೂರೊಂಬತ್ತು, ಇಲ್ಲಿ ನಾಲ ನಾಲ್ಕು ಒಂಬತ್ತು ನಾಲ್ಕು ಒಂಬತ್ತು ಐದು ಒಂಬತ್ತು ಐದು ಒಂಬತ್ತು ಆರು ಆರು. ಇದು ಒಂಬತ್ತರಲ್ಲಿ ಮಾಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡಿ, ಮಿರರ್ ನಂಬರು ಒಂದೇ ನೋಟ್ನಲ್ಲಿರುವಂಥದ್ದು. ನೂರ ಎರಡಕ್ಕೆ ಮಿರರ್ ಇಟ್ಟರೆ ಇನ್ನೂರೊಂದು ಕಾಣುತ್ತೆ. ಹಾಗೆ ನೂರ ಎರಡು ಇನ್ನೂರೊಂದು, ಇನ್ನೂರ ಮೂರು ಮುನ್ನೂರೆರಡು, ಮುನ್ನೂರ ನಾಲ್ಕು ನಾನ್ನೂರ ಮೂರು, ನಾನ್ನೂರೈದು ಐನೂರ ನಾಲ್ಕು, ಅದೇ ಥರ ಎಂಟುನೂರ ಒಂಬತ್ತು ಒಂಬೈನೂರ ಎಂಟು. ಇಲ್ಲಿ ವಿಶೇಷ ಏನಂದರೆ ಒಂದು ಎರಡು ಎರಡು ಮೂರು ಮೂರು ನಾಲ್ಕು ನಾಲ್ಕು ಐದು ಐದು ಆರು ಏಳು ಆರು ಏಳು ಏಳು ಎಂಟು ಎಂಟು ಒಂಬತ್ತು.
ಓ
ಅದು ಅದರ ವಿಶೇಷತೆ.
ಹಾಗೆಯೇ ಇದರಲ್ಲಿ ಇದು ಮಿರರ್ ನಂಬರೇ. ಇದರಲ್ಲಿ ಏನು ವಿಶೇಷತೆ ಅಂದರೆ ಮೂರು ಒಂದು ಮೂರು ಸೊನ್ನೆ, ಅದ್ರ ಪಕ್ಕದಲ್ಲಿ ಮಿರರ್ ಇಟ್ಟರೆ ಈ ಥರ ಕಾಣುತ್ತೆ, ಮೂರು ಸೊನ್ನೆ ಮೂರೊಂದು ಕಾಣುತ್ತೆ.
ಹ್ಞೂ
ಅದೇ ಥರ ಒಂಬತ್ತರ ತನಕ, ಇದು ಒಂಬತ್ತರ ತನಕ. ಇದರಲ್ಲಿ ಈಗ ಮೊದಲು ನೀವು ಏನು ನೋಡಿದ್ರಲ್ಲ ಹಾಗೆ ಅಲ್ಲಿ ಸೊನ್ನೆ ಇತ್ತು, ಇಲ್ಲಿ ಟ್ರಿಬಲ್ ಒನ್ ಟ್ರಿಬಲ್ ಟು, ಅದ್ರ ಪಕ್ಕದಲ್ಲಿ ಈ ಕಡೆಯಿಂದ ನೋಡಿದ್ರೆ ಟ್ರಿಬಲ್ ಒನ್ ಟ್ರಿಬಲ್ ಟು. ಅಂದರೆ ಇಲ್ಲಿ ಮಿರರ್ ಮಧ್ಯದಲ್ಲಿ ಮಿರರ್ ಇಟ್ಟರೆ ಇದಕ್ಕೆ ಈ ನಂಬರ್ಗಳು ಕಾಣುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ಥರ one two three four five six seven eight nine ಈ ಥರ ಇರುವಂಥದ್ದು ವಿಶೇಷವಾದ. ಇಲ್ಲಿ ನೋಡಿ, ಇಲ್ಲಿ ಅದೇ ಥರ ಫ್ಯಾನ್ಸಿ ನಂಬರ್ ನೋಟ್ಗಳಿವೆಲ್ಲ zero one zero one zero one zero two zero two zero two, ಅದೇ ಥರ ಹತ್ತು ಹತ್ತು ಹತ್ತು, ಹನ್ನೊಂದು ಹನ್ನೊಂದು ಹನ್ನೊಂದು, ಇಪ್ಪತ್ತು ಇಪ್ಪತ್ತು ಇಪ್ಪತ್ತು, ಅದೇ ಕಂಟಿನ್ಯೂಷನ್ನು ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತೊಂದು, ಹಾಗೆ ಮೂವತ್ತು ಮೂವತ್ತೊಂದರಿಂದ ನಲವತ್ತರವರೆಗೆ, ಇಲ್ಲಿ ನಲವತ್ತೊಂದರಿಂದ ಶುರುವಾಗಿ ಐವತ್ತಕ್ಕೆ ಮುಗಿಯುತ್ತೆ, ಇಲ್ಲಿ ಐವತ್ತೊಂದರಿಂದ ಶುರುವಾಗಿ ಅರವತ್ತು, ಅರವತ್ತೊಂದರಿಂದ ಶುರುವಾಗಿ ಎಪ್ಪತ್ತು, ಎಪ್ಪತ್ತೊಂದರಿಂದ ಶುರುವಾಗಿ ಎಂಬತ್ತು, ಈ ಥರ ಕಂಟಿನ್ಯೂಸ್ ಆಗಿ ನಂಬರ್ಗಳನ್ನ ಇರುವಂಥದ್ದನ್ನು ಕಲೆಕ್ಟ್ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಇಲ್ಲಿ ಎಂಬತ್ತರ ತನಕ ನೋಡಿದರೆ ಎಂಬತ್ತೊಂದು ಎಂಬತ್ತೊಂದು, ಇಲ್ಲಿ ತೊಂಬತ್ತು ತೊಂಬತ್ತು ತೊಂಬತ್ತು, ತೊಂಬತ್ತೊಂದರಿಂದ ತೊಂಬತ್ತೊಂಬತ್ತು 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 ಅದನ್ನು ನೋಡಿ. ಇದರ ವಿಶೇಷತೆ ಏನಪ್ಪ ಅಂದರೆ ಇದು ಕೂಡ ಫ್ಯಾನ್ಸಿ ನಂಬರ್ ನೋಟ್ಗಳೇ. ಇಲ್ಲಿ ಫ್ಯಾನ್ಸಿ ಏನಂದರೆ ನೂರು ಕಾಮನ್ ಇರುತ್ತೆ ಒಂಬತ್ತು ನೋಟಕ್ಕೆ.
ಹ್ಞೂ
ಇಲ್ಲಿ ನೂರರಿಂದ ಒಂಬೈನೂರ ತನಕ ನೂರು ಇನ್ನೂರು ಮುನ್ನೂರು ನಾನ್ನೂರು ಐನೂರು ಆರುನೂರು ಏಳ್ನೂರು ಎಂಟುನೂರು ಒಂಬೈನೂರು ಬರುತ್ತೆ.
ಹ್ಞೂ ಹ್ಞೂ
ಇದು ಒಂದು ನೂರರಲ್ಲಿ. ಇದು ಇನ್ನೂರರಲ್ಲಿ ಅದೇ ಥರ ನೂರರಿಂದ ಒಂಬೈನೂರು, ಇಲ್ಲಿ ಮುನ್ನೂರಲ್ಲಿ ಒಂಬೈನೂರು.
ಹ್ಞೂ ಓಕೆ.
ಹಾಗೆ ಇದು ನಾನ್ನೂರಲ್ಲಿ ನೂರರಿಂದ ಒಂಬೈನೂರು, ಐನೂರರಿಂದ ನೂರು ಅಂದರೆ ಒಂಬೈನೂರು, ಆರುನೂರರಿಂದ ನೂರರಿಂದ ಒಂಬೈನೂರು.
ಹ್ಞೂ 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 ಹ್ಞೂ
ಇದು ಏಳು, ಇದು ಎಂಟು, ಇದು ಒಂಬತ್ತು, ನೈನ್ ಹಂಡ್ರೆಡ್ ನೈನ್ ಹಂಡ್ರೆಡ್. ಇದು ಇದರ ವಿಶೇಷತೆ. ಇಲ್ಲಿ ಏನು ಬರುತ್ತೆ ಅಂದರೆ zero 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 one zero two, ಹಾಗೆ zero one zero two zero three, zero two zero three zero four,
ಹಾಂ ಹ್ಞೂ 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 okay.
three four five four five six five six seven six seven eight seven eight nine eight nine zero ten ಈ ಥರ ಬರುತ್ತೆ.
ಹ್ಞೂ ಹ್ಞೂ
ಹಾಗೆ ಇಲ್ಲಿ ಮುಂದುವರೆದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು, ಇಲ್ಲಿ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರರಿಂದ ಸೀದಾ ನಲವತ್ತೆಂಟು ನಲವತ್ತೊಂಬತ್ತು ಐವತ್ತು ಬರುತ್ತೆ. ನಾನು ಸಮಯದ ಅಭಾವದಿಂದ ಹೀಗೆ ಮುಂದೆ ಒರೆಸ್ಕೊಂಡು ಹೋಗ್ತಾ ಇದ್ದೀನಿ ಬೇಗ. ಇಲ್ಲದೇ ಇದ್ದರೆ ಯಾವುದೇ ಎಲ್ಲೇ ಮಧ್ಯದಲ್ಲಿ ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ಕೋಬೋದು. ನೋಡಿ, ಐವತ್ತೊಂಬತ್ತು ಅರವತ್ತು ಅರವತ್ತೊಂದು, ಅರವತ್ತು ಅರವತ್ತೊಂದು ಅರವತ್ತೆರಡು, ಹಾಗೆ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕು ಎಪ್ಪತ್ತೈದು, ಇಲ್ಲಿ ಎಪ್ಪತ್ನಾಲ್ಕು ಎಪ್ಪತ್ತೈದು ಎಪ್ಪತ್ತಾರು, ಹೀಗೆ ಇಲ್ಲಿ ಮುಂದುವರೆದು ಎಂಬತ್ತೊಂಬತ್ತು ತೊಂಬತ್ತೊಂಬತ್ತು ನೂರು. ಈಗ ಇದುವರೆಗೂ ಅನೇಕ ವಿವಿಧ ರೀತಿಯಂತಾದಂತಹ ಫ್ಯಾನ್ಸಿ ನಂಬರ್ಗಳನ್ನ ನೋಡಿದ್ರಿ. ಈಗ ನಾನು ಈ ಆರು ಡಿಜಿಟ್ನಲ್ಲಿ ಮಲ್ಟಿಪ್ಲಿಕೇಶನ್ ಟೇಬಲ್ಲು ಕೂಡ ಮಾಡ್ಬೋದು ಅನ್ನೋದನ್ನು ಕಲೆಕ್ಟ್ ಮಾಡಿ ನಿಮಗೆ ತೋರಿಸ್ತೀನಿ.
ಹ್ಞೂ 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 ಓಕೆ.
ಅದರಲ್ಲಿ ನೋಡಿ, ಇದು ಮಲ್ಟಿಪ್ಲಿಕೇಶನ್ ಟೇಬಲ್ನ ಸೆಟ್ಟು. ಇದರಲ್ಲಿ ಏನಪ್ಪ ವಿಶೇಷತೆ ಅಂದರೆ, ಇಲ್ಲಿ ನೋಡಿ, ಒಂದೊಂದ್ಲಿ ಒಂದು, ಒಂದೆರಡು ಎರಡು, ಅದೇ ಥರ ಒಂದು ಒಂಬತ್ತಲಿ ಒಂಬತ್ತು, ಒಂದು ಹತ್ತಲಿ ಹತ್ತು, ಮಧ್ಯದಲ್ಲಿ ಮಲ್ಟಿಪ್ಲಿಕೇಶನ್ ಟೇಬಲ್ಲು ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ವಾವ್. ಓಕೆ.
ಹಾಗೆ ಇದು ಎರಡರದು, ಎರಡೊಂದ್ಲಿ ಎರಡು, ಎರಡು ಹತ್ತಲಿ ಇಪ್ಪತ್ತು.
ಹ್ಞೂ ಹ್ಞೂ
ಇದು ಮೂರರದ್ದು, ಮೂರೊಂದ್ಲಿ ಮೂರು, ಮೂರೈದ್ಲಿ ಹದಿನೈದು, ಮೂರಾರ್ಲಿ ಹದಿನೆಂಟು, ಮೂರೇಳು ಇಪ್ಪತ್ತೊಂದು, ಮೂರು. ಇದು ನಾಲ್ಕರದು, ಇದು ಐದು, ಆರು, ಸರ್ ಇದು ಏಳು, ಇದು ಎಂಟು.
ಓಕೆ.
ಒಂದು ಇದರಲ್ಲಿ ಸಿರುಗುಪ್ಪದಲ್ಲಿ ಒಬ್ಬ ಮೇಡಮ್ನ ಕೇಳಿದ್ದೆ, ಎಂಟೊಂಬತ್ತಲಿ ಎಷ್ಟು ಮೇಡಮ್ ಅಂತ.
ಹ್ಞೂ ಹ್ಞೂ
ಅವ್ರು ಇದ್ಕೊಂಡು ಎಂಟೊಂಬತ್ತಲೇ ಅಂತ, ಏ ಆಕೆ ಮ್ಯಾಥಮೆಟಿಕ್ಸ್ ಟೀಚರ್ ಇದ್ದಾಳ್ರಿ, ಆಕೆ ಹೇಳ್ತಾಳೆ ಅಂತಂದರು. ಏ ಹೇಳೆ ಅಂತಂದರು.
ಹಾಂ ಹಾಂ
ಆ ಎಮ್ಮ ತಡಬಡಿಸಿದ್ಲು. ಆಮೇಲೆ ಹೇಳಿದೆ, ಮೇಡಮ್ ಎಂಟೊಂಬತ್ತಲಿ ಎಪ್ಪತ್ತೆರಡು ಬರ್ತೀನಿ, ಇಷ್ಟು ಓಕೆ ಅಂತ.
ಹಾಂ
ಏ ಕರೆಕ್ಟ್ ರೀ ಅಂತಂದರು. ಅಂದರೆ ಒಂಬತ್ತು ಹತ್ತಲಿ ತೊ ಒಂಬತ್ತು, ಒಂಬತ್ತೊಂದ್ಲಿ ಒಂಬತ್ತು, ಒಂಬತ್ತು ಹತ್ತಲಿ ತೊಂಬತ್ತು, ನೋಡಿ ಈ ಥರ.
ಓಕೆ. ಹ್ಞೂ
ಇದು ಹತ್ತರದು. ಹೀಗೆಲ್ಲನೂ ಹತ್ತತ್ತಲಿ ನೂರು ಮಾಡಿರುವಂಥದ್ದು. ಇದು ಅತ್ಯಂತ ವಿಶೇಷವಾದ್ದು. ಇದನ್ನು ಕೂಡ ಭಾಳಷ್ಟು ಜನರು ಯಾರೂ ಮಾಡಿರೋದಿಲ್ಲ. ಹೀಗಿದು ಇಲ್ಲಿ ನಮ್ಮ ಹಿಂದೂಗಳಿಗೆ ಪವಿತ್ರವಾದ ಸಂಖ್ಯೆ ನೂರ ಎಂಟು, ಹಾಗೆ ಮುಸ್ಲಿಮರಿಗೆ ಏಳ್ನೂರ ಎಂಬತ್ತಾರು ಇದೆ.
ಹ್ಞೂ ಓಕೆ.
ನಾವು ನೂರ ಎಂಟು ಗಾಯತ್ರಿ ಜಪ, ನೂರ ಎಂಟು ಅಶ್ವಮೇಧ ಯಾಗ ಮಾಡಿದಾಗ ನೂರ ಎಂಟು, ಹೀಗೆ ನೂರ ಎಂಟಕ್ಕೆ ನಮಗೆ ಬಹಳ ವಿಶೇಷವಾದ ಮಹತ್ವ ಇದೆ. ಆ ಮಹತ್ವಗಳು ಏನು ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದೀನಿ, ಗೊತ್ತಾಯ್ತಲ್ಲ?
ಹ್ಞೂ ಓ
ಈ ನೂರ ಎಂಟರದ್ದು ಈ ನೂರ ಎಂಟು ಸಂಖ್ಯೆ ಇರುವಂತಹ ನೋಟ್ಗಳನ್ನ ಕಲೆಕ್ಟ್ ಮಾಡಿದ್ದೀವಿ. ಅದರಲ್ಲಿ ವಿಶೇಷತೆ ಏನಪ್ಪ ಅಂದರೆ, ಮೊದಲಿನ ಮೂರು ಸಂಖ್ಯೆ ಸೀರಿಯಲ್ ನಂಬರಾಗಿ ಹೋಗುತ್ತೆ, zero zero one two three four five six seven eight nine ten twenty.
ಹ್ಞೂ ಹ್ಞೂ
ಇಲ್ಲಿ ನೂರ ಎಂಟು ಕಾಮನ್.
ಓಕೆ.
ಇದು ಹೊಸ ಹತ್ತು ರೂಪಾಯಿ ನೋಟು.
ಹ್ಞೂ
ಇದರಲ್ಲಿ ವಿಶೇಷತೆ ಏನು ಅಂತಂದರೆ ಈ ಸಂಖ್ಯೆ, ಈ ಸಂಖ್ಯೆ ಏನಂದರೆ ಸಣ್ಣದರಿಂದ ದೊಡ್ಡದಾಗತ್ತೆ.
ಓಕೆ. ಹಾಂ ಹಾಂ ಹಾಂ
ಅದಕ್ಕೆ ನಾವು ಟೆಲಿಸ್ಕೋಪಿಕ್ ನಂಬರ್ ಅಂತ ಹೇಳ್ತೀವಿ.
ಓಕೆ. ಓ, ಟೆಲಿಸ್ಕೋಪ್ ಇದ್ರ ಟೈಪ್ ಹೋಗುತ್ತೆ ಅದು.
ಆ ಥರ ಬರುತ್ತಲ್ಲ, ಹಾಗಾಗಿ ಅದಕ್ಕೆ ಟೆಲಿಸ್ಕೋಪಿಕ್ ನಂಬರ್ ಅಂತೀವಿ.
ಹ್ಞೂ ಹ್ಞೂ
ಹಾಗಾಗಿ ಅದನ್ನು ಮಾಡಿರುವಂಥದ್ದು ವಿಶೇಷವಾದ್ದು.
ಹ್ಞೂ
ಈಗ ಇಪ್ಪತ್ತರ ತನಕ ನೋಡಿದ್ರೆ ಇಲ್ಲಿ ಇಪ್ಪತ್ತೊಂದರಿಂದ ಇಪ್ಪತ್ತೊಂದರಿಂದ ನಲವತ್ತರ ತನಕ ಬರುತ್ತೆ, ನೂರ ಎಂಟು ಕಾಮನ್.
ಹ್ಞೂ ಓಕೆ.
ಹಾಗೆ ಇಲ್ಲಿ ನಲವತ್ತೊಂದರಿಂದ ಅರವತ್ತರ ತನಕ ಬರುತ್ತೆ.
ಹ್ಞೂ
ಇಲ್ಲಿ ಅರವತ್ತೊಂದರಿಂದ zero six one sixty two eighty, eighty ಒನ್ನಿಂದ ಹಂಡ್ರೆಡ್, ನೂರು ನೂರೆಂಟು, ಹೀಗೆ ಒಂದರಿಂದ ನೂರರ ತನಕ ಸೀರಿಯಲ್ ನಂಬರ್ ಇರುವಂಥದ್ದನ್ನು ಅಲ್ಲಿ ನೂರ ಎಂಟು ಮಾಡೋದು.
ಹ್ಞೂ ವಾವ್.
ಇದು ಕೊನೆಯಲ್ಲಿ ನೂರ ಎಂಟು ನೋಡಿದರೆ, ಈಗ ಮೊದಲು ನೂರ ಎಂಟು ಇರೋದು, ನೂರ ಎಂಟು ಕಾಮನ್ನು.
ಹ್ಞೂ ಓಕೆ. ಹ್ಞೂ
ಇಲ್ಲಿ ಹನ್ನೊಂದರಿಂದ ಎಪ್ಪತ್ತೇಳು ತೊಂಬತ್ತೊಂಬತ್ತರ ತನಕ ನೂರ ಎಂಟು.
ಹ್ಞೂ
ಇದನ್ನು ಊರ್ಜಿತ್ ಪಟೇಲ್ ಅವರು ಸೈನ್ ಮಾಡಿದ್ದಾರೆ.
ಇದನ್ನು ಎಲ್ಲ ಸೈನ್ ಮಾಡಿರೋದು ನಮಗೆ ವಿಶೇಷವಾದ ಮಹತ್ವವನ್ನು ಇರೋ ಕೊಡುತ್ತೆ. ಹಾಗಾಗಿ ಇಲ್ಲಿ ನೂರು ರೂಪಾಯಿ ನೋಟು, ಇದು ವಿಶೇಷವಾದ ಸಂಖ್ಯೆಗಳುಳ್ಳದ್ದು. ಹನ್ನೊಂದು ಇಪ್ಪತ್ತೆರಡು ತೊಂಬತ್ತೊಂಬತ್ತರಿಂದ ನೂರರ ತನಕ ಇರುವಂಥದ್ದು.
ಹ್ಞೂ ಹ್ಞೂ
ಇದುವರೆಗೂ ನೀವು ನೋಡಿದಂಥದ್ದು ಎಲ್ಲ ನೋಟುಗಳು ಹತ್ತು ರೂಪಾಯಿದು ಮಾತ್ರ ಇತ್ತು. ಈಗ ಮುಂದೆ ವಿಶೇಷವಾದಂತಹ ನೂರ ಎಂಟು ಸಂಖ್ಯೆಗಳಿರುವಂಥದ್ದು ಮತ್ತು ಇಪ್ಪತ್ತು ರೂಪಾಯಿನಲ್ಲಿ ಅವುಗಳು ಇರುವಂಥದ್ದನ್ನು ನೀವು ನೋಡ್ತೀರಿ.
ಹ್ಞೂ
ಇಲ್ಲಿ ಕೊನೆಯಲ್ಲಿ ಎಲ್ಲನೂ ನೂರ ಎಂಟಿದೆ.
ಹೌದು.
ಇಲ್ಲ,
ಹ್ಞೂ
ನೂರ ಎಂಟು. ಇದರಲ್ಲಿ ವಿಶೇಷವಾಗಿ ಏನು ನೋಡಬೇಕು ಅಂತಂದರೆ ಅದರ ಜೋಡಣೆ ಮತ್ತು ಅದು ಇದುವರೆಗೂ ಅನೇಕ ಕಡೆ ಪ್ರದರ್ಶನಗಳಾದರೂ ಕೂಡ ಎಲ್ಲೂ ಹಿಂದೆ ಮುಂದೆ ಆಗಿಲ್ಲದೆ ಇರುವಂಥದ್ದು, ಅದು ವಿಶೇಷವಾಗಿ ಇರುವಂಥದ್ದು.
ಹೌದು ಹೌದು ಹೌದು.
ಅದು ನನ್ನ ಕಲೆಕ್ಷನನ್ನು ಹೆಗ್ಗಳಿಕೆ. ಇದು ನೋಡಿ, zero three zero one zero two zero three zero, ಇಲ್ಲಿ four five six seven eight nine, ಹಾಗೆ ಟೆನ್ ಲೆವೆನ್ ಟ್ವೆಲ್ವು ಆ ಥರ ಬರುತ್ತೆ.
ಹ್ಞೂ
ಇಲ್ಲಿ three four thirty four thirty five thirty six, ಇಲ್ಲಿ thirty six thirty five thirty four.
ಹ್ಞೂ ಹ್ಞೂ ಓಕೆ.
ಇದಕ್ಕೆ ಮಿರರ್ ಇದು,
ಹ್ಞೂ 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 ಓಕೆ.
ಇದಕ್ಕೆ ಮಿರರ್ ಇದು. ಒಂದು ಎರಡು ಮೂರು, ಇಲ್ಲಿ ಒಂದು ಎರಡು ಮೂರು, ನಾಲ್ಕು ಐದು ಆರು ನಾಲ್ಕು ಐದು ಆರು, ಏಳು ಎಂಟು ಒಂಬತ್ತು ಏಳು ಎಂಟು ಒಂಬತ್ತು, ಹತ್ತು ಹನ್ನೊಂದು ಹನ್ನೆರಡು, ಇಲ್ಲಿ ಹತ್ತು ಹನ್ನೊಂದು ಹನ್ನೆರಡು, ಈ ಥರ ಬರುತ್ತೆ.
ಹ್ಞೂ ಓಕೆ. ಹ್ಞೂ
ಇದೆಲ್ಲ ಮಿರರ್ ನಂಬರ್ ಇರುವಂಥ ಸಂಖ್ಯೆಗಳು. ಇದು ಸ್ಟಾರ್ ಇರುವಂತಹ ನೋಟು.
ಹ್ಞೂ
ಇದು ಅತ್ಯಂತ ವಿಶೇಷವಾಗಿರುವಂಥದ್ದು. ಸ್ಟಾರ್ ಯಾಕೆ ಹಾಕ್ತಾರೆ ಅಂತಂದರೆ, ಇದು ಗೌರ್ಮೆಂಟ್ನವರೇ ಮಾಡಿದಂತಹ ಸ್ಟಾರು.
ಸರ್.
ಇದು ಎಲ್ಲ ಕರೆನ್ಸಿ ನೋಟುಗಳೇ ಇರುವ ಹಾಗೆ ಇದು ಮೂಲ ನೋಟುಗಳೇ ಆಗಿರುತ್ತೆ.
ಹ್ಞೂ
ಇದು ಈ ನಂಬರಿನ ಸಂಖ್ಯೆ ಇರುವಂತಹ ಮೊದಲಿನ ಐವತ್ತು ರೂಪಾಯಿ ನೋಟು ಹಾಳಾಗಿರೋದ ಮೇಲೆ ಈ ಸಂಖ್ಯೆಗಳನ್ನ ಉಪಯೋಗಿಸ್ಕೋತಾರೆ, ಅದೇ ನಂಬರ್ಗಳನ್ನ.
ಹ್ಞೂ ಹ್ಞೂ ಓಕೆ.
ಹಾಗೆ ಉಪಯೋಗಿಸ್ಕೊಂಡಿದ್ದೀವಿ ಅಂತ ಹೇಳೋದಕ್ಕೋಸ್ಕರ ಸ್ಟಾರ್ಗಳನ್ನ ಹಾಕ್ತಾರೆ.
ಸ್ಟಾರ್ ಅಂದರೆ ರೀಯೂಸ್ಡ್ ನಂಬರ್ ಅಂತ.
ಹಾಂ, ಹಾಗಾಗಿ ಈ ಸ್ಟಾರ್ ಇರುವಂತಹ ನೋಟುಗಳು ಸಿಗೋದು ಬಹಳ ಕ್ವಚಿತ, ಎಲ್ಲೂ ಸಿಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗೇನಾದರೂ ನಿಮಗೆಲ್ಲಾದರೂ ಸಿಕ್ಕರೆ ದಯವಿಟ್ಟು ಯಾರಿಗೂ ಕೊಡಬೇಡಿ, ಇಟ್ಕೊಳ್ಳಿ.
ಖಂಡಿತ.
ಇದು ಇದುವರೆಗೂ ನಮ್ಮ ಹಿಂದೂಗಳದ್ದು ನೂರ ಎಂಟು ನಮಗೆ ಪವಿತ್ರವಾದ ಸಂಖ್ಯೆ ಅಂತ ಹೇಳಿದೆ. ಹಾಗೆ ಮುಸ್ಲಿಮರಿಗೆ ಸೆವೆನ್ ಏಯ್ಟ್ ಸಿಕ್ಸು ಬಹಳ ಪವಿತ್ರವಾದಂಥ ಸಂಖ್ಯೆ. ಹಾಗೆ ಅದರಲ್ಲಿ ನಾವು ಏನು ಮಾಡಿದ್ದೀವಿ ಅಂತಂದರೆ, ಇಲ್ಲಿ ಸೆವೆನ್ ಏಯ್ಟ್ ಸಿಕ್ಸಿನ ಮಹತ್ವ ಏನು ಅನ್ನೋದನ್ನು ಇಲ್ಲಿ ತಿಳಿಸಿದ್ದೀನಿ. ಆಸಕ್ತಿ ಇರೋರು ಇದರ ಫೋಟೋ ತಕ್ಕೊಂಡು ಮನೆಗೆ ಹೋಗಿ ವಿರಾಮವಾಗಿ ಓದ್ಬೋದು. ಇಲ್ಲಿ ಎರಡು ರೂಪಾಯಿ ನೋಟಲ್ಲಿ ಮಾಡಿರುವಂಥದ್ದು ಸೆವೆನ್ ಏಯ್ಟ್ ಸಿಕ್ಸ್ ಇದೆ ಕಾಮನ್ನಾಗಿ. ಇಲ್ಲಿ ಒಂದರಿಂದ ಒಂಬತ್ತರ ತನಕ ನೋಟ್ ನಂಬರ್ಗಳಿದೆ.
ಹ್ಞೂ
ಇದು ಎಲ್ಲ ಫಿಫ್ಟಿ ಫೈವ್ ಬಿ ಸೀರೀಸಲ್ಲಿ ಮಾಡಿರುವಂಥದ್ದು. ಅದು ಇದರ ವಿಶೇಷತೆ.
ಹಾಗೆ ಇದು ಎರಡು ರೂಪಾಯಿ ಆಯಿತು. ಐದು ರೂಪಾಯಿದಲ್ಲಿ ಸೆವೆನ್ ಏಯ್ಟ್ ಸಿಕ್ಸು, ಇದರಲ್ಲಿ seven eight six seven eight six, ಇಲ್ಲಿ ಒಂದು ಸೆವೆನ್ ಏಯ್ಟ್ ಸಿಕ್ಸು, ಇಲ್ಲಿ ಎರಡು, ಇಲ್ಲಿ ಒಂದು, ಇಲ್ಲಿ ಎರಡು ಹತ್ತು ರೂಪಾಯಿನಲ್ಲಿ. ಹಾಗೆ ಇಪ್ಪತ್ತರಲ್ಲೂ ಅಷ್ಟೇ ಸೆವೆನ್ ಏಯ್ಟ್ ಸಿಕ್ಸು, ಐವತ್ತರಲ್ಲಿ seven eight six seven eight six seven eight six, ಇಲ್ಲೂ ಅಷ್ಟೇ ನೂರು ರೂಪಾಯಿನಲ್ಲಿ seven eight six seven eight six seven eight six, ಇಲ್ಲೂ ಅಷ್ಟೇ ಒಂದು ರೂಪಾಯಿನಲ್ಲಿ ಸೆವೆನ್ ಏಯ್ಟ್ ಸಿಕ್ಸ್, ಒಂದು ರೂಪಾಯಿ ಹೊಸ ನೋಟಲ್ಲಿ ಸೆವೆನ್ ಏಯ್ಟ್ ಸಿಕ್ಸ್ ಇದೆ. ಹೀಗೆ ಇಲ್ಲಿ ಹತ್ತು ರೂಪಾಯಿನಲ್ಲಿ ಟೆಲಿಸ್ಕೋಪಿಕ್ ನಂಬರ್ ಅಂತ ಆವಾಗಲೇ ಹೇಳಿದ್ನಲ್ಲ, ಅದರಲ್ಲೂ ಇದೆ. ಇದು ಅಷ್ಟೇ ಹತ್ತು ರೂಪಾಯಿ ಹೊಸದು ಇತ್ತೀಚೆಗೆ ಚಲಾವಣೆಗೆ ಬಂದಿರುವಂಥದ್ದು, ಇದರಲ್ಲೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಇದೆ. ಇದು ಈ ಸೆವೆನ್ ಏಯ್ಟ್ ಸಿಕ್ಸ್ ಅನ್ನೋದು ಬಹಳ ವಿಶೇಷವಾದಂತಹ ನೋಟುಗಳು. ಇದನ್ನು ಭಾಳಷ್ಟು ಜನ ಇಷ್ಟಪಟ್ಟು ಕಲೆಕ್ಟ್ ಮಾಡ್ತಾರೆ. ಇದರಲ್ಲಿ ಸೆವೆನ್ ಏಯ್ಟ್ ಸಿಕ್ಸು ನೋಡಿ ಇಪ್ಪತ್ತು ರೂಪಾಯಿನಲ್ಲಿ, ಐವತ್ತು ರೂಪಾಯಿ, ಐವತ್ತು ಹೊಸ ನೋಟು, ನೂರು ರೂಪಾಯಿ. ಇಲ್ಲಿ ಸೆವೆನ್ ಏಯ್ಟ್ ಸಿಕ್ಸ್ ಇಲ್ಲಿ ಮಾಡಿದ್ದೀನಿ, ಒಂದರಿಂದ ಒಂಬತ್ತು.
ಹ್ಞೂ
ಇಲ್ಲಿ ಸೆವೆನ್ ಏಯ್ಟ್ ಸಿಕ್ಸು ಕಾಮನ್ ಆಗಿದೆ. ಇಲ್ಲಿ one two three two three four three four five five four five six ಈ ಥರ ಏಯ್ಟ್ ನೈನ್ ಜೀರೋ ತನಕ ಬರುತ್ತೆ.
ಹ್ಞೂ
ಅದು ಅದರ ವಿಶೇಷತೆ. ಇಲ್ಲಿ ಒನ್ not ಒನ್ನಿಂದ ನೈನ್ not ನೈನ್ವರೆಗೂ, ಕೊನೆಯಲ್ಲಿ seven eight six common.
ಹ್ಞೂ Okay
ಇಲ್ಲಿ ಟ್ರಿಬಲ್ ಒನ್ನಿಂದ triple nine seven eight six common.
okay
ಹಾಗೆ ಇಲ್ಲಿ ನೋಡಿ, ಇಲ್ಲಿ ಟ್ರಿಬಲ್ ಝೀರೋ ಕಾಮನ್ನು, ಟ್ರಿಬಲ್ ಒನ್ನಿಂದ triple one triple two triple two, ಒಂದೇ ಸಂಖ್ಯೆ ಇರುವಂತಹ ಎರಡು ನೋಟುಗಳು.
ಹ್ಞೂ ಹ್ಞೂ
ಇದು ಅತ್ಯಂತ ವಿಶೇಷವಾಗಿರುವಂಥದ್ದು, ಸೇಮ್ ಸೀರೀಸು.
ಸೇಮ್ ಸೀರೀಸು.
ಇದರಲ್ಲಿ ವಿಶೇಷ ಏನು ಅಂತಂದರೆ, ಇಲ್ಲಿ ಇದರಲ್ಲಿ ನಿಮಗೆ ಇಲ್ಲಿ ಈ ಕಾಣಿಸತ್ತಾ?
ಹ್ಞೂ ಹೌದು.
ಹಾಂ, ಇಲ್ಲೇನು ಕಾಣಿಸುತ್ತೆ? ಎಲ್ ಕಾಣಿಸುತ್ತಲ್ವ?
ಎಲ್ಲಿ ಕಾಣಿಸುತ್ತೆ? ಹೌದು ಹೌದು.
ಎಲ್ಲು. ಇಲ್ಲಿ ಇ, ಇಲ್ಲಿ ಎಲ್ಲು
ಹ್ಞೂ
ಕಾಣಿಸುತ್ತಲ್ಲ?
ಅದು ವಾಟರ್ ಮಾರ್ಕ್ ಅದು.
ಆ ಇನ್ಸೆಟ್ಗಳು, ಅದಕ್ಕೆ ಇನ್ಸೆಟ್ ಅಂತೀವಿ. ಆ ಇನ್ಸೆಟ್ಗಳು ಚೇಂಜ್ ಆಗ್ತಾ ಹೋಗುತ್ತೆ.
ಓಕೆ.
ನೋಡೋರ್ಗೆ ಏನು ಅನ್ಸುತ್ತೆ, ಇದೇನು ಡೂಪ್ಲಿಕೇಟ್ ಅನ್ಸ್ಬಿಡುತ್ತೆ.
ಹ್ಞೂ ಹ್ಞೂ
ಅದು ಡೂಪ್ಲಿಕೇಟ್ ಅಲ್ಲ. ಇದು ಟ್ರಿಪಲ್ ಜೀರೋ ಟ್ರಿಪಲ್ ಒನ್, ಇದು ಟ್ರಿಪಲ್ ಜೀರೋ ಟ್ರಿಪಲ್ ಒನ್, ಇದು ಐವತ್ತೇಳು ಎ, ಇದು ಐವತ್ತೇಳು ಎ.
ಹ್ಞೂ ಓಕೆ.
ಆದರೆ ಈ ಎಲ್ಲ ನೋಟುಗಳಲ್ಲೂ ಇನ್ಸೆಟ್ಗಳು ಬೇರೆ ಬೇರೆಯಾಗಿದೆ.
ಓಕೆ.
ಹಾಗಾಗಿ ಇದು ವಿಶೇಷವಾದಂತಹ ಕಲೆಕ್ಷನ್. ಇದುವರೆಗೂ ನೀವು ಹತ್ತು ಇಪ್ಪತ್ತು ರೂಪಾಯಿ ನೋಟುಗಳೆಲ್ಲ ನೋಡಿದ್ರಿ. ಈಗ ಐವತ್ತು ರೂಪಾಯಿ ನೋಟಲ್ಲಿ ವಿಶೇಷತೆಯನ್ನು ನಂಬರ್ಗಳಿರುವಂಥದ್ದನ್ನು ಹೇಳ್ತೀನಿ ನೋಡಿ. ಇಲ್ಲಿ ನೂರ ಹನ್ನೊಂದರಿಂದ ಒಂಬೈನೂರ ತೊಂಬತ್ತೊಂಬತ್ತರ ತನಕ ಇದೆ ಮೊದಲಿನ ಮೂರು ಸಂಖ್ಯೆಗಳು. ಆಮೇಲೆ ಕೊನೆಯ ಮೂರು ಸಂಖ್ಯೆಗಳು ನೂರ ಒಂದರಿಂದ ಒಂಬೈನೂರ ಒಂಬತ್ತರ ತನಕ ಇದೆ. ಇದು ಐವತ್ತು ರೂಪಾಯಿ ನೋಟಲ್ಲಿ. ಹಾಗೆ ಇದರಲ್ಲಿ ಎಲ್ಲನೂ ತ್ರೀ ಕೆ ಯು ಅನ್ನೋದು ಸೀರೀಸು. ಇಲ್ಲಿ ಹನ್ನೊಂದರಿಂದ ತೊಂಬತ್ತೊಂಬತ್ತರವರೆಗೂ ನೂರು ರೂಪಾಯಿ ನೋಟಲ್ಲಿ ಇರೋದು ವಿಶೇಷವಾಗಿರುವಂಥದ್ದು. ಇಲ್ಲಿ ಅಲ್ಲಿ ಎರಡು ಸಂಖ್ಯೆ ಇರೋದನ್ನು ನೋಡಿದರೆ ಹನ್ನೊಂದು, ಇಲ್ಲಿ ನೂರ ಹನ್ನೊಂದರಿಂದ ಒಂಬೈನೂರ ತೊಂಬತ್ತೊಂಬತ್ತು, ಮೊದಲಿನ ಮೂರು ಸಂಖ್ಯೆಗಳೆಲ್ಲ ಸೊನ್ನೆ ಇರುತ್ತೆ.
ಹಾಗೆಯೇ ಇದು ಒಂದು ಲಕ್ಷ, ಎರಡು ಲಕ್ಷ, ಒಂಬತ್ತು, ಹತ್ತು ಲಕ್ಷ. ಮೊದಲೇ ಹೇಳಿದಾಗೆ ಹತ್ತು ಲಕ್ಷ ಏಳು ಡಿಜಿಟ್ ಇರುವಂಥದ್ದು ಬಹಳ ರೇರು ಅದು ಸಿಗೋದು, ಆ ಥರದ್ದು ಇದೆ.
ಏಳು ಡಿಜಿಟ್ ಬಂತು.
ಅದಾದಮೇಲೆ ಇಲ್ಲಿ ಎಲ್ಲ one one one, two two two, three three three, nine nine nine, ten lakh, again ten lakh.
ಇದು ಏಳು ಮತ್ತೆ.
ಹೌದು, ಏಳು ಡಿಜಿಟ್. ಇಲ್ಲೂ ಅಷ್ಟೇ ಒಂದರಿಂದ ಹತ್ತು ಐನೂರು ರೂಪಾಯಿ ನೋಟಲ್ಲಿ.
ಹ್ಞೂ
ಈ ಐನೂರು ರೂಪಾಯಿ ನೋಟಲ್ಲಿ ಹೊಸ ನೋಟಲ್ಲಿ ಮಾಡಿರುವಂಥದ್ದು ನೂರರಿಂದ ಸಾವಿರದವರೆಗೂ ಇದೆ.
ಹ್ಞೂ ಹ್ಞೂ
ಇಲ್ಲಿ ನೂರ ಹನ್ನೊಂದರಿಂದ ಒಂಬೈನೂರ ತೊಂಬತ್ತೊಂಬತ್ತರವರೆಗೂ ಇದೆ.
ಹ್ಞೂ
ಇಲ್ಲಿ ನೂರ ಹನ್ನೊಂದರಿಂದ ಕಾಮನ್ನು, ಅದಲ್ಲದೆ ಒನ್ not ಒನ್ನಿಂದ ನೂರ ಹತ್ತರವರೆಗೂ ಇದೆ. ಅವಲೇ ಬಲೂರು ನೀವು ಏನು ಸ್ಟಾರ್ ನೋಟ್ ಅಂದರೆ ಏನು ವಿಶೇಷತೆ ಅಂತ ಕೇಳಿದರೆ, ಅದು ವಿಶೇಷವಾಗಿರೋದಂಥ ಈ ಸ್ಟಾರ್ ನೋಟ್ಗಳೆಲ್ಲ ತೋರಿಸಿ ಸ್ಟಾರ್ ನೋಟಿನ ವಿಶೇಷ ಏನು ಅಂತ ಅನ್ನೋದನ್ನು ಹೇಳಿದ್ದೀನಿ.
ಹ್ಞೂ ಹೌದು ಹೌದು.
ಇಲ್ಲಿ ಇದನ್ನು ನೋಡಿ,
These star notes are also as replacement notes. During the printing of a certain series of notes, one of the notes in the bundle could be misprinted. The note which replaces the misprinted one in the bundle will not be serially numbered like the rest. To identify such a note, the star sign is inserted in the number panel between the prefix letter and the series number. Such notes are rarely seen in the circulation as they are great in uh, great demand from the collectors. ಇದನ್ನು ಕನ್ನಡದಲ್ಲಿ ಹೇಳ್ಬೇಕಂತ ಹೇಳಿದ್ರೆ, ಒಂದಷ್ಟು ನೋಟ್ಗಳನ್ನ ಕಂಟಿನ್ಯೂಸ್ ಪ್ರಿಂಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಪ್ರಿಂಟ್ ಮಾಡೋ ಸಂದರ್ಭದಲ್ಲಿ ಕೆಲವೊಂದು ಪ್ರಿಂಟ್ಗಳು ಮಿಸ್ಪ್ರಿಂಟ್ ಆಗುತ್ತೆ. ಅಂದರೆ ಯಾವುದೋ ಒಂದು ತಾಂತ್ರಿಕ ದೋಷದಿಂದ ದೋಷಪೂರಿತವಾದಂಥ ಒಂದು ಕರೆನ್ಸಿ ನೋಟಾಗಿ ಬರುತ್ತೆ. ಇಡೀ ಬಂಡ್ಲಲ್ಲಿ ಆ ದೋಷಪೂರಿತವಾದಂಥ ನೋಟನ್ನು ನಾವು ಕ ಇಟ್ಟು ಕಳಿಸೋದಕ್ಕೆ ಆಗಲ್ಲ ಅವರು. ಹಾಗಾಗಿ ಏನು ಮಾಡ್ತಾರೆ, ಇನ್ನೊಂದು ನೋಟನ್ನು ಅದೇ ಒಂದು ಇದನ್ನು ರೀಪ್ಲೇಸ್ ಮಾಡಬೇಕು, ರೀಪ್ಲೇಸ್ಮೆಂಟ್ ನೋಟ್ ಅಂತ ಹೇಳಿ ಪ್ರಿಂಟ್ ಮಾಡ್ತಾರೆ. ಅದಕ್ಕೆ ಅದು ರೀಪ್ಲೇಸ್ಮೆಂಟ್ ನೋಟ್ ಯಾವ್ಯಾವ್ದು ಪ್ರಿಂಟ್ ಆಯಿತು ಅಂತ ಲೆಕ್ಕ ಇಟ್ಕೊಳ್ಳೋದಕ್ಕೆ ಒಂದು ಸ್ಟಾರನ್ನು ಆ ಒಂದು ಇದರಲ್ಲಿ ಹಾಕ್ತಾರೆ. ಅದು ನಿಮಗೆ ಮೊದಲನೇ ಸೀರೀಸ್ ನಂಬರ್ಗೂ ಮತ್ತು ಈ ಡಿಜಿಟಲ್ ನಂಬರ್ ಏನಿರುತ್ತೆ ಅದ್ರ ಮಧ್ಯದಲ್ಲಿ ಸ್ಟಾರ್ನ ನೀವು ಗಮನಿಸ್ಬೋದು. ಅದು ವಿಶೇಷವಾದಂಥ ಒಂದು ಇದು. ಅದನ್ನು ಇಂಗ್ಲೀಷಲ್ಲಿ ಇಲ್ಲಿ ಪ್ರಿಂಟ್ ಮಾಡಿ ಹೇಳಿದ್ದಾರೆ. ಓ,
ನೂರು ಕೋಟಿ ಒನ್ ಫಾಲೋಡ್ ಬೈ ನೈನ್, ಇದು ನೈನ್ ಜೀರೋಸ್,
ಗೊತ್ತಾಯ್ತಾ? ಸೊ ಜಿಂಬಾಬ್ವೆದಲ್ವಾ?
ಮೂರು ಮೂರು ಆರು ಮೂರು ಒಂಬತ್ತು, ಹಾಂ ನೂರು ಕೋಟಿ.
ಜಿಂಬಾಬ್ವೆದು.
ಇದೇ ಥರ ನನ್ನ ಹತ್ರ ಹಂಡ್ರೆಡ್ ಟ್ರಿಲಿಯನ್ ಡಾಲರ್ ನೋಟ್ ಇದೆ.
ವಾವ್,
ಹಂಡ್ರೆಡ್ ಟ್ರಿಲಿಯನ್ ಡಾಲರ್ ಅಂದರೆ ಒಂದು ಕೋಟಿ ಕೋಟಿ,
ಗೊತ್ತಾಯ್ತಾ?
ಒಂದು ಕೋಟಿ ಒಂದು ಕೋಟಿ ಗುಂಪುಗಳನ್ನ ಇಟ್ಟರೆ ಎಷ್ಟಾಗತ್ತೆ, ಅದು ಒಂದು ನೋಟು. ಇದು ಪ್ರಪಂಚದ ಎಲ್ಲ ನೋಟುಗಳ ಮೇಲೂ ಆನೆಯ ಚಿತ್ರ ಇರುವಂಥದ್ದು ಕಲೆಕ್ಟ್ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಅದನ್ನು ನಿಮಗೆ ಈಗ ವಿಶೇಷವಾಗಿ ತೋರಿಸ್ತೀನಿ.
ಓಕೆ.
ನಾವು ಯಾವುದೇ ಪ್ರದರ್ಶನವನ್ನು ಮಾಡಬೇಕಾದ್ರೆ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಗುಣಮಟ್ಟ ಹೇಗಿರುತ್ತೆ ಅಂದರೆ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಇಂಟ್ರಡಕ್ಷನ್ ಕೊಡಬೇಕು.
ಹ್ಞೂ
ಆಮೇಲೆ ನಾನು ಏನು ಪ್ರದರ್ಶನ ಮಾಡ್ತೀನಿ ಅದರ ಒಂದು ಇಂಡೆಕ್ಸ್ ಆಫ್ ಡಿಸ್ಪ್ಲೇನ ಕೊಡಬೇಕು.
ಹ್ಞೂ ಓಕೆ.
ಇಷ್ಟು ಕಂಟ್ರಿಗಳದ್ದು ಇಷ್ಟು ನೋಟುಗಳನ್ನ ನಾನು ಕಲೆಕ್ಟ್ ಮಾಡಿದ್ದೀನಿ ಆನೆಗೆ ಸಂಬಂಧಪಟ್ಟಿದ್ದು.
ಹ್ಞೂ ಓಕೆ.